ಹಾವೇರಿಯಲ್ಲಿ ಅಪ್ಪುಗಾಗಿ ದೇವಸ್ಥಾನವನ್ನ ಕಟ್ಟಿದ್ದಾನೆ ಅಭಿಮಾನಿ. ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಈತ. ಸೊ ದೊಡ್ಡ ಮನೆಯ ಕೊನೆಯ ಕೊಂಡಿ ಕಳಚಿ ಇಂದಿಗೆ ಮೂರು ವರ್ಷ. ರಾಜ್ ಕುಟುಂಬದ ಆ ಬೆಟ್ಟದ ಹೂಗೆ ಈಗ ದೇವಸ್ಥಾನ ನಿರ್ಮಾಣ ಆಗಿದೆ. ಯಾಲಕ್ಕಿ ಕಂಪಿನ ನಾಡು ಹಾವೇರಿಯಲ್ಲಿ ಯಲಗಚ್ಚ ಗ್ರಾಮದ ಪ್ರಕಾಶ್ ಎಂಬುವರು ಪುನೀತ್ಗಾಗಿ ಗುಡಿಯನ್ನ ನಿರ್ಮಿಸಿದ್ದಾರೆ. ಜೊತೆಗೆ ಪ್ರಕಾಶ್ ಅವರ ಸ್ನೇಹಿತರು ಗ್ರಾಮಸ್ಥರ ಸಹಕಾರದಿಂದ ತಮ್ಮ ಒಂದು ಗುಂಟೆ ಜಾಗದಲ್ಲಿ ಗುಡಿಯನ್ನ ನಿರ್ಮಿಸಿದ್ದಾರೆ. ಇದಕ್ಕಾಗಿ ಐದು ತಿಂಗಳಿಂದ ತರಕಾರಿ ವ್ಯಾಪಾರವನ್ನು ಬಿಟ್ಟು ಹಗಲಿರುಳು ದೇಗುಲ ನಿರ್ಮಾಣಕ್ಕಾಗಿ ಶ್ರಮಿಸಿದ್ದಾರೆ. ಅಭಿಮಾನಿಗಳೇ ದೇವರು ಅಂತ ಕರೆದಿರುವಂಥ ರಾಜ್ ಕುಟುಂಬದ ಪವರ್ ಸ್ಟಾರ್ಗೆ ಅಭಿಮಾನಿಯೊಬ್ಬರು ಗುಡಿ ನಿರ್ಮಿಸಿದ್ದಾರೆ. ಅಭಿಮಾನಿಗಳೇ ದೇವರು ಅಂತ ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ರು. ಆದರೆ ಈಗ ಅಭಿಮಾನಿಗಳ ಪಾಲಿಗೆ ನಟ ಪುನೀತ್ ರಾಜ್ಕುಮಾರ್ ಅಂದರೆ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಸಾಕ್ಷಾತ್ ದೇವರೇ ಆಗ್ಬಿಟ್ಟಿದ್ದಾರೆ.
ನಿಮ್ಮ ಫ್ಯಾಮ್ಲಿ ಬೇಕಾದ್ರೆ ಇಲ್ಲ ಸುಮ್ಮನೆ.
ಬಾ ಬಾ, ಗಾಡಿ ಸೈಡ್ ಹಾಕಲ್ಲ, ಬಾ ಇರ್ಲಿ ಬಾ.
ಐದಕ್ಕನ ಹತ್ತಿಗೆ ಐದಕ್ಕೆ. ಹಾಂ ಹಾಂ ಹಾಂ.
ಆ, ಅಪ್ಪು ಸರ್ ಫೋಟೋಗಳು ಬರ್ತವೆ. ಇಲ್ಲಿಂದ ಆ, ನಿಂತಿರೋ ಸ್ಟ್ಯಾಚು ಆರೂವರೆ ಅಡಿ ಆ, ನಿಂತಿರೋ ಪುತ್ಥಳಿ ಇನ್ನು ಮುಂದಿನ ವಾರದಲ್ಲಿ ಅಲ್ಲಿ ಕೂಡ ಅದು.
ಗ್ರಾಮದಲ್ಲಿ ವಿನೂತನವಾಗಿರ್ತಕ್ಕಂಥ ದೇವಾಲಯ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಉದ್ಘಾಟನೆ ಆಗ್ತದೆ. ಆ ಒಂದು ಉದ್ಘಾಟಕರಾಗಿ ಆ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಆಗಮಿಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಏನು ರಾಜ್ಯದ ಮೂಲೆ ಮೂಲೆಯಿಂದ ಮತ್ತು ಹಾವೇರಿ ತಾಲೂಕಿನ ಎಲ್ಲ ಗ್ರಾಮದಿಂದ ಆಗಮಿಸುವ ಯಲಗಚ್ಚು ಗ್ರಾಮದಲ್ಲಿ ಆ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಕನ್ನಡ ಪರ ಹೋರಾಟಗಾರರು ಮತ್ತು ವಿವಿಧ ಸಂಘ ಸಂಸ್ಥೆ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಆಮೇಲೆ ನೀವು ಕೂಡ ಭಾಗವಹಿಸಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪವರ್ ಸ್ಟಾರ್ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ ಯಲ್ಗಚ್ಚ. ಆ ವಿಷಯ ಬಂದ್ಬಿಟ್ಟು ಈ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸ್ವತಃ ಯಲಗಚ್ಚ ಗ್ರಾಮದಲ್ಲಿ ಸ್ವಂತ ನನ್ನ ಅಭಿಮಾನೋತ್ಸವದಿಂದ ಅಭಿಮಾನಿಯಿಂದ ಸ್ವಂತ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯವನ್ನು ನಿರ್ಮಾಣ ಮಾಡಿದ್ದೇವೆ. ಈ ಒಂದು ನಿರ್ಮಾಣದ ಉದ್ಘಾಟಕರಾಗಿ, ಪುತ್ಥಳಿಯ ಉದ್ಘಾಟಕರಾಗಿ ಅವರ ಧರ್ಮಪತ್ನಿಯವರಾದಂಥ ಅಶ್ವಿನಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.